Hello everyone, welcome to RK StudyInfo YouTube channel. ಈ ವಿಡಿಯೋದಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಮೈನಾರಿಟೀಸ್ ಕಡೆಯಿಂದ ಏನು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಂತ ನಾವೇನು ಹೇಳ್ತೇವೆ, ಈ ಒಂದು ಡಿಪಾರ್ಟ್ಮೆಂಟ್ನಲ್ಲಿ ಖಾಲಿ ಇರುವಂತಹ ಅತಿಥಿ ಉಪನ್ಯಾಸಕರು ಅಥವಾ ಈ ಒಂದು ಅತಿಥಿ ಶಿಕ್ಷಕರ ಹುದ್ದೆಗೆ ನೋಟಿಫಿಕೇಶನ್ ಏನಾಗಿದೆ. ಸೊ ಈ ಒಂದು ಹುದ್ದೆಯನ್ನು ಪಡೆಯಬೇಕಂತಂದ್ರೆ for the first time they are going to implement the CET. ಒಂದು ರಾಜ್ಯಾದ್ಯಂತ CETಯನ್ನು ಕಂಡಕ್ಟ್ ಮಾಡ್ತಾರೆ ಡಿಸ್ಟಿಕ್ ವೈಸ್. ಸೊ ಹಾಗಾಗಿ ಈ ಒಂದು CETಯಲ್ಲಿ ಕೇಳಲ್ಪಡುವಂತಹ ಈ ಒಂದು ನೇಮಕಾತಿಯಲ್ಲಿ ನೀವು ನೇಮಕ ಹೊಂದಬೇಕಂತಂದ್ರೆ CETಯಲ್ಲಿ ಟಾಪ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ನಿಮ್ಮೆಲ್ಲರ ಒಂದು ಅನುಕೂಲಕ್ಕಾಗಿ ಇವತ್ತಿನ ಒಂದು ಸೆಷನ್ನಲ್ಲಿ ಈ ಒಂದು ನಿಮ್ಮ ಸಿಲೆಬಸ್ಗೆ CETಯ ಸಿಲೆಬಸ್ನಲ್ಲಿರುವಂತಹ plans and programmes of minority welfare department, that means ಯೋಜನೆಗಳು ಮತ್ತು ಕಾರ್ಯಕ್ರಮಗಳು ಏನು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ಇದ್ದಾವೆ, ಮೇಜರ್ ಮೇಜರ್ ಕಾರ್ಯಕ್ರಮಗಳು. ಸೊ ಅದನ್ನು ಡಿಸ್ಕಸ್ ಮಾಡುವಂಥ ಪ್ರಯತ್ನ ಆಗುತ್ತೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ಪಿರೆಂಟ್ಸ್. ಹಾಗೆ ನಿಮ್ಮ ಎಲ್ಲ ಒಂದು ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿ. Let's begin aspirants. So ನೋಡ್ತಾ ಇರ್ಬೋದು, ಈ ಒಂದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಬೇರೆ ಬೇರೆ ರೀತಿಯ ಕಾಲೇಜುಗಳು ಮತ್ತು ಸ್ಕೂಲ್ಗಳು ನೋಡೋಕೆ ಸಿಗ್ತವೆ. ಮೊರಾರ್ಜಿ ದೇಸಾಯಿ ಪದವಿ ಪೂರ್ವ ಕಾಲೇಜ್, ಮೌಲಾನಾ ಆಜಾದ್ ಪದವಿ ಪೂರ್ವ ಕಾಲೇಜ್, ಹಾಗೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು, ಹಾಗೆ ಅಬ್ದುಲ್ ಕಲಾಂ ವಸತಿ ಶಾಲೆ, ಈ ರೀತಿ ಅನೇಕ ಶಾಲಾ ಮತ್ತು ಕಾಲೇಜುಗಳು ನೋಡೋಕ್ಕೆ ಸಿಗುತ್ತೆ. ಸೊ ಇಲ್ಲಿ ಖಾಲಿ ಇರುವಂತಹ ಏನು ಅತಿಥಿ ಉಪನ್ಯಾಸಕರು ಮತ್ತು ಶಿಕ್ಷಕರನ್ನ ರಿಕ್ರೂಟ್ಮೆಂಟ್ ಮಾಡ್ತಾ ಇದೆ. I hope ನಿಮಗೆಲ್ಲ ಗೊತ್ತಿರುತ್ತೆ. ಸೊ ಈ ಒಂದು ರಿಕ್ರೂಟ್ಮೆಂಟ್ ಈಗ ಆಲ್ರೆಡಿ ಆರಂಭ ಆಗಿದೆ. ಸೊ ಯಾವ ರೀತಿ ಅರ್ಜಿ ಹಾಕಬೇಕು, ಎಜುಕೇಷನ್ ಕ್ವಾಲಿಫಿಕೇಷನ್ ಏನು, ಪ್ರತಿಯೊಂದನ್ನು ಆಲ್ರೆಡಿ ಡೀಟೇಲ್ ಆಗಿ ವಿಡಿಯೋಗಳನ್ನು ಮಾಡಿದ್ದೇವೆ. ಆ ಎಲ್ಲ ವಿಡಿಯೋಸ್ಗಳನ್ನು ಇನ್ನೂ ಯಾರು ನೋಡಿಲ್ಲ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಪಿನ್ಡ್ ಕಾಮೆಂಟಲ್ಲಿ ನಿಮಗೆ ನೋಡೋಕೆ ಸಿಗುತ್ತೆ ಅಥವಾ ಡಿಸ್ಕ್ರಿಪ್ಷನಲ್ಲಿ ನೋಡೋಕೆ ಸಿಗುತ್ತೆ. ಕ್ಲಿಕ್ ಮಾಡಿಕೊಂಡು ನೀಟಾಗಿ ಒಂದು ಕಡೆಯಿಂದ ನೋಡಿಕೊಂಡು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿ. ಹಾಗೆಯೇ ಬಹಳ ಮುಖ್ಯವಾಗಿ ನಾವು ಆಲ್ರೆಡಿ ಹೇಳಿದ ಹಾಗೆ ಫಾರ್ the first time ಸರ್ಕಾರ ಏನು ಮಾಡ್ತಾ ಇದೆ, ಅತಿಥಿ ಉಪನ್ಯಾಸಕರ ಹುದ್ದೆಗಳ ನೇಮಕಾತಿಗೆ ಈ ಒಂದು CET ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾ ಇದೆ. ಸೊ ನೋಡ್ತಾ ಇರ್ಬೋದು, ಕಡ್ಡಾಯ ಕನ್ನಡ 25 ಮಾರ್ಕ್ಸ್, ಇಂಗ್ಲೀಷ್ 25 ಮಾರ್ಕ್ಸ್, ಪೆಡಗಾಜಿಗೆ 40 ಮಾರ್ಕ್ಸ್, ಹಾಗೆ ಮೈನಾರಿಟಿ ವೆಲ್ಫೇರ್ ಕಾರ್ಯಕ್ರಮಕ್ಕೆ 10 ಮಾರ್ಕ್ಸ್ 10 ಕ್ವಶನ್ಗೆ ಕೇಳ್ತಾ ಇದ್ದಾರೆ. ಸೊ ಇವತ್ತಿನ ಒಂದು ಸೆಷನ್ನಲ್ಲಿ ಅಲ್ಪಸಂಖ್ಯಾತರ ವಸತಿ ಶಾಲೆಗಳು ಅಥವಾ ಕಾಲೇಜುಗಳನ್ನು ಯಾವ ಥರ ನಿರ್ವಹಣೆ ಮಾಡ್ತಾ ಇದ್ದಾರೆ, ನಿರ್ವಹಣೆ ಅಂದರೆ ಏನು ಸರ್, ಮ್ಯಾನೇಜ್ಮೆಂಟ್ ಯಾವ ಥರ ಮಾಡ್ತಾ ಇದ್ದಾರೆ ಅನ್ನೋದನ್ನು ಡಿಸ್ಕಸ್ ಮಾಡೋಣ. ಸೊ ಈ ಹಿಂದಿನ ಸೆಷನ್ನಲ್ಲಿ ನಾವು ಆಲ್ರೆಡಿ ನೋಡಿ, ಇದು ಮೂರನೇ ವಿಡಿಯೋ, ಇದು ಯಾವುದಕ್ಕೆ ಸಂಬಂಧಪಟ್ಟಂಗೆ, CETಗೆ ಸಂಬಂಧಪಟ್ಟಂಗೆ ಮೂರನೇ ವಿಡಿಯೋ ಇದು. ಆಲ್ರೆಡಿ ಎರಡು ವಿಡಿಯೋಗಳನ್ನು ಏನು ಮಾಡಿದ್ದೇವೆ. ಸೊ ಅದರಲ್ಲಿ ಈ ಒಂದು ವಿದ್ಯಾರ್ಥಿ ವೇತನದ ಕಾರ್ಯಕ್ರಮಗಳನ್ನು such as pre matric scholarship ಇರ್ಬೋದು, ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ ಇರ್ಬೋದು, ಹಾಗೆ ಫಾರಿನ್ ಯೂನಿವರ್ಸಿಟಿಯಲ್ಲಿ ಓದುತ್ತಾ ಇರುವಂತಹ ಅಭ್ಯರ್ಥಿಗಳಿಗೆ ಯಾವ ಥರ ಸ್ಕಾಲರ್ಶಿಪ್ ಕೊಡ್ತಾರೆ, ಟೋಟಲ್ ಆಗಿ one by one one by one ನೀಟಾಗಿ ಆಲ್ರೆಡಿ ಎರಡು ವಿಡಿಯೋಗಳಲ್ಲಿ ನಾವು ಡಿಸ್ಕಸನ್ನು ಮಾಡಿದ್ದೇವೆ. ಸೊ ಅದರ ಲಿಂಕ್ ಸಹ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಸೆಕ್ಷನಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಈ ವಿಡಿಯೋ ನೋಡಿ ಆದಮೇಲೆ ಅದನ್ನೆಲ್ಲವನ್ನು ನೋಡಿ ಒಂದು ಕಡೆಯಿಂದ ನೋಟ್ಸ್ ಮಾಡ್ಕೊಳ್ಳಿ, ಖಂಡಿತವಾಗಿ ನಿಮ್ಮ CETಗೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಇವತ್ತಿನ ಒಂದು ಸೆಷನ್ನಲ್ಲಿ ಈ ಒಂದು ಕಾರ್ಯಕ್ರಮಗಳು ಮತ್ತು ಯೋಜನೆಗಳು ಅಂತ ಏನಿದೆ, ಸೊ ಅದರಲ್ಲಿ ಬಹಳ ಮುಖ್ಯವಾಗಿ ಎಕ್ಸಾಮಲ್ಲಿ ಕೇಳಲ್ಪಡುವಂತಹ ಇನ್ನೊಂದು ಟಾಪಿಕ್ನ ಬಗ್ಗೆ ಡಿಸ್ಕಸ್ ಮಾಡೋಣ. Let's begin. So Morarji Desai ವಸತಿ ಶಾಲೆಗಳು ಅಂತೇಳಿ ಕರೀತಾರೆ. ಮೊರಾರ್ಜಿ ದೇಸಾಯಿ ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಅಂತೇಳಿ ಕರೀತಾರೆ ಇದನ್ನ. ಸೊ ಇದು ಯಾವ ಮಕ್ಕಳಿಗೆ ಕೊಡಲಾಗುತ್ತೆ sir? So first of all ನೋಡ್ತಾ ಇರ್ಬೋದು, 6ರಿಂದ 12ನೇ ತರಗತಿಯ ಏನು ವಿದ್ಯಾರ್ಥಿಗಳಿರ್ತಾರೆ, ಮಕ್ಕಳಿರ್ತಾರೆ, ಅಂತಹ ಮಕ್ಕಳಿಗೆ ಏನು ಮಾಡಿರ್ತಾರೆ, ಈ ಒಂದು ಹಾಸ್ಟೆಲ್ ಏನು ರೆಸಿಡೆನ್ಷಿಯಲ್ ಹಾಸ್ಟೆಲ್ ವಿತ್ ಸ್ಕೂಲ್ ಅಂತ ನಾವೇನು ಕರಿತೇವೆ, ಅಂತಹ ಒಂದು ಶಾಲೆಗಳನ್ನು ಓಪನ್ ಮಾಡಿರ್ತಾರೆ. ಸೊ ಬಹಳ ಮುಖ್ಯವಾಗಿ ಏನು ಮೈನಾರಿಟಿ ಸ್ಟೂಡೆಂಟ್ಸ್ ಏನಿರ್ತಾರೆ ಅವರಿಗೆ ಈ ಒಂದು ಹಾಸ್ಟೆಲ್ಸ್ಗಳನ್ನು ಓಪನ್ ಮಾಡಿರ್ತಾರೆ. ಹಾಗೆಯೇ ನೋಡಿ, ವಿವಿಧ ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ಟೋಟಲ್ ಆಗಿ 115 ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು ಈಗ ಸದ್ಯಕ್ಕೆ ಇದಾವೆ ಸರ್ಕಾರದ ಮಾಹಿತಿಯ ಪ್ರಕಾರ. ಎಷ್ಟು? 115. ಎಕ್ಸಾಮಲ್ಲಿ ಕೇಳ್ತಾರ ಸರ್? ಕೇಳುವಂಥ ಸಾಧ್ಯತೆ ಇದಾವೆ. ಟೋಟಲ್ ಎಷ್ಟು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಿದಾವೆ ರಾಜ್ಯಾದ್ಯಂತ ಅಂತೇಳಿ. ಸೊ 115 ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಿದಾವೆ. ಹಾಗೆಯೇ 13 ಪದವಿ ಪೂರ್ವ ಕಾಲೇಜುಗಳು ಇದಾವೆ, ಪ್ರೀ ಯೂನಿವರ್ಸಿಟಿ PU ಕಾಲೇಜಸ್ಗಳು 13 ಇದಾವೆ. ಹಾಗೆ 4 ಸರ್ಕಾರಿ ಮುಸ್ಲಿಂ ವಸತಿ ಶಾಲೆಗಳು, 29 APJ Abdul Kalam ವಸತಿ ಶಾಲೆಗಳು ಕೆಲಸ ಮಾಡ್ತಾ ಇದ್ದಾವೆ. ಹಾಗೆಯೇ ಈ ಒಂದು ಏನು ಶಾಲೆಗಳಿದಾವಲ್ವಾ, ಇಷ್ಟೊತ್ತು ನಾವು ಏನು ಡಿಸ್ಕಸ್ ಮಾಡಿದ್ವಲ್ವಾ, ಅದರಲ್ಲಿ ಯಾವ್ಯಾವ ಸೌಲಭ್ಯಗಳನ್ನು ಕೊಡಲಾಗುತ್ತೆ? ಹಾಗಾದ್ರೆ what are the facilities are given in these minority schools ಅಂತ ಹೇಳಿ ಎಕ್ಸಾಮಲ್ಲಿ ಪ್ರಶ್ನೆಗಳು ಬರುವಂಥ ಸಾಧ್ಯತೆಗಳಿರ್ತವೆ. ಬಹಳ ಮುಖ್ಯವಾಗಿ ನೋಡ್ತಾ ಇರ್ಬೋದು, ಅಲ್ಪಸಂಖ್ಯಾತರ ಅಥವಾ ಏನು ಅಲ್ಪಸಂಖ್ಯಾತರ ವಸತಿ ಶಾಲೆ ಅಥವಾ ಸರ್ಕಾರಿ ಮುಸ್ಲಿಂ ಶಾಲೆಗಳಲ್ಲಿ ಈ ಕೆಳಕಂಡ ಸೌಲಭ್ಯಗಳನ್ನು ನೀಡಲಾಗುತ್ತಿದೆ. ಸರ್, ಫೆಸಿಲಿಟಿಗಳ ಮೇಲೆ ಎಕ್ಸಾಮಲ್ಲಿ ಕೇಳ್ತಾರ? ಹೌದು, ಫೆಸಿಲಿಟಿಗಳ ಮೇಲೆ ಎಕ್ಸಾಮಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ. ಸೊ ಮೊಟ್ಟ ಮೊದಲ ಪಾಯಿಂಟನ್ನು ನಿಮಗೆ ಹೇಳೋದಾದ್ರೆ ನೋಡಿ, ಪ್ರತಿ ವಿದ್ಯಾರ್ಥಿಗೆ 1850 ರೂಪಾಯಿ, 1850 ರುಪೀಸ್ನಂತೆ ಪ್ರತಿ ತಿಂಗಳ ಏನು ಮಾಡಲಾಗುತ್ತೆ, ಫುಡ್ಗಳ ವೆಚ್ಚವನ್ನು ನೀಡಲಾಗುತ್ತೆ. ಆಯ್ತಾ? ಆ ವಿದ್ಯಾರ್ಥಿಗೆ ಫುಡ್ ಬೇಕು ತಾನೆ? ಎಸ್. ಸೊ ಪ್ರತಿ ವಿದ್ಯಾರ್ಥಿಗೆ ಒಂದೊಂದು ತಿಂಗಳಿಗೆ ಸರ್ಕಾರ ಎಷ್ಟು ಕೊಡುತ್ತೆ? 1850 ರೂಪಾಯಿ, 1850 ರುಪೀಸ್ನ ಅವರಿಗೆ ಕೊಡ್ತಾರೆ. ಹಾಗೆ ಫ್ರೀ ಹಾಸ್ಟೆಲ್ ಕೊಡಲಾಗುತ್ತೆ. ಹಾಗೆ ಎರಡು ಜೊತೆ ಅವರಿಗೆ ಈ ಯೂನಿಫಾರ್ಮ್ ಅಂತ ನಾವೇನು ಹೇಳ್ತೇವೆ ಅದು ಕೊಡಲಾಗುತ್ತೆ. ಹಾಗೆ ಪ್ರತಿ ಬಾಲಕ ವಿದ್ಯಾರ್ಥಿಗೆ ಏನು ಬಾಯ್ಸ್ ಇರ್ತಾರೆ ಅವರಿಗೆ 60 ರುಪೀಸ್ನಂತೆ ಏನು ಕಟಿಂಗ್ ಮಾಡಿಸ್ಬೇಕು ಅವರು, ಸಲೂನ್ ಖರ್ಚು ಏನಿರುತ್ತೆ ಸೊ ಅದನ್ನು ಕೊಡಲಾಗುತ್ತೆ, 5 ಬಾರಿ ಮಾತ್ರ ಅಂತ ಹೇಳಿದ್ದಾರೆ. ಹಾಗೆಯೇ ಪ್ರತಿ ವಿದ್ಯಾರ್ಥಿಗೆ ಶೈಕ್ಷಣಿಕ ಅಗತ್ಯತೆಗೆ ಅನುಗುಣವಾಗಿ ಬುಕ್ಸ್ ಮತ್ತು ಏನು ಪೆನ್ನು ಪೇಪರ್ಗಳು ಬೇಕು ಅದನ್ನೆಲ್ಲ ಕೊಡಲಾಗುತ್ತೆ. ಜೊತೆಗೆ ಉಚಿತ ಶುಚಿ ಕಿಟ್ ಅಂತ ಹೇಳ್ತಾರೆ, ಫ್ರೀ ಕ್ಲೀನ್ ಲೈನಸ್ ಕಿಟ್ ಅಂತ ಹೇಳ್ತಾರೆ. ಅದರಲ್ಲಿ ಟೂತ್ ಪೇಸ್ಟ್, ಬ್ರಷ್, ಎಣ್ಣೆ ಅವೆಲ್ಲ ಇರ್ತವೆ. ಹಾಗೆಯೇ ಪ್ರತಿ ವಿದ್ಯಾರ್ಥಿಗೆ ಉಚಿತವಾಗಿ ವೈದ್ಯಕೀಯ ಸೌಲಭ್ಯ, ಆಯಿತಾ, ಫ್ರೀ ಮೆಡಿಕಲ್ ಫೆಸಿಲಿಟೀಸ್ ಇರುತ್ತೆ. ಅವ್ರಿಗೆ ಏನಾದರೂ ಜ್ವರ ಬಂದರೆ, ಆಯಿತಾ, ಏನಾದರೂ ಇಶ್ಯೂ ಆಯಿತು ಅಂತಂದರೆ, ಹಾಗೆ ಅವರ ವಸ್ತುಗಳು ಇಟ್ಕೊಳ್ಳೋಕ್ಕೆ ಟ್ರಂಕ್ ಎಲ್ಲ ಕೊಡಲಾಗುತ್ತೆ, ಹಾಗೆ ಕಾಟ್ಗಳನ್ನು ಕೊಡಲಾಗುತ್ತೆ.
ಜೊತೆಗೆ ಆ ವಿದ್ಯಾರ್ಥಿಗಳಿಗೆ ಏನೆಲ್ಲ ಬೇಕು ಅವನ್ನೆಲ್ಲವನ್ನ ನೋಡಿ, ಕ್ರೀಡಾ ಸಾಮಗ್ರಿ, ಬೋಧನಾ ಸಲಕರಣೆ, ಗ್ರಂಥಾಲಯ ವ್ಯವಸ್ಥೆ, ಇವೆಲ್ಲವನ್ನ ಆ ಒಂದು ಸ್ಕೂಲಲ್ಲಿ 6ರಿಂದ 12ನೇ ತರಗತಿ ಏನು ಸ್ಕೂಲ್ಗಳಿರ್ತವೆ, ಸರಿನಾ? ಎಸ್, ಅಂತಹ ಒಂದು ಶಾಲೆಗಳಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ ಆ ಸ್ಟೂಡೆಂಟ್ಸ್. ಹಾಗೆಯೇ ಶೌಚಾಲಯಗಳ ಸ್ವಚ್ಛತೆಗಾಗಿ ಪ್ರತಿ ಶಾಲೆಗೆ ಮಾಹೆಯಾನ 1600 ರುಪೀಸ್ ರಂತೆ 10 ತಿಂಗಳಿಗೆ ಏನು ಮಾಡಲಾಗುತ್ತೆ, ಕೊಡಲಾಗುತ್ತೆ. ಪ್ರತಿ ಸ್ಕೂಲ್ಗೆ 1600 ರುಪೀಸ್ನಂತೆ ಏನು ಕ್ಲೀನ್ ಮೇಂಟೈನ್ ಮಾಡಬೇಕಾಗುತ್ತೆ ಟಾಯ್ಲೆಟ್ಸ್ಗಳಲ್ಲಿ. ಸೊ ಇಷ್ಟು ಸರ್ಕಾರ ಏನು ಮಾಡುತ್ತೆ, ಕೊಡಲಾಗುತ್ತೆ. ಪ್ರತಿ ನಿಲಯಕ್ಕೆ 2 ನ್ಯೂಸ್ ಪೇಪರ್ಗಳು ಬರ್ತವೆ ವಿದ್ಯಾರ್ಥಿಗಳು ಓದ್ಕೊಳ್ಳೋ ಅಂತ ಹೇಳಿ. ಹಾಗೆ ಕಟ್ಟಡಗಳ ಏನು ರೆಂಟ್ ಇರ್ತವೆ, ಸೊ ಅದನ್ನು PWD department ಏನಿದೆ ಅದು ನಿಗದಿಪಡಿಸಿದ ನಂತರ ಆಡಳಿತಾತ್ಮಕ ಅನುಮೋದನೆಗೆ ನೀಡಿದ ದರದಲ್ಲಿ ಏನು ಮಾಡ್ತಾರೆ, ಸರ್ಕಾರ ಆ ಒಂದು ಪೇಮೆಂಟನ್ನು ಮಾಡ್ತಾ ಇರುತ್ತೆ. ಸೊ ಇದೆಲ್ಲ ಏನು ಈ ಒಂದು ಅಲ್ಪಸಂಖ್ಯಾತರ ವಸತಿ ಶಾಲೆ ಅಥವಾ ಸರ್ಕಾರಿ ಮುಸ್ಲಿಂ ಶಾಲೆಗಳು ಅಂತ ನಾವೇನು ಹೇಳ್ತೇವೆ ವಿತ್ ಹಾಸ್ಟೆಲ್, ಸೊ ಅದರಲ್ಲಿ ನೀಡಲ್ಪಡುವಂತಹ ಈ ಒಂದು ಫೆಸಿಲಿಟೀಸ್ಗಳು. ಎಕ್ಸಾಮಲ್ಲಿ ಯಾವೆಲ್ಲ ಟಾಪಿಕ್ ಮೇಲೆ ಪ್ರಶ್ನೆಗಳನ್ನು ಕೇಳುವಂಥ ಸಾಧ್ಯತೆ ಇರ್ತವೆ. ನಂಬರ್ 1 ನೋಡಿ, ಒಬ್ಬ ವಿದ್ಯಾರ್ಥಿಗೆ ಎಷ್ಟು ಫುಡ್ಡಿಗೆ ಖರ್ಚನ್ನು ಮಾಡಲಾಗುತ್ತೆ ಶಾಲೆಯಲ್ಲಿ, 1850 ರುಪೀಸ್. ಸೊ ಇದನ್ನು ಸಹ ಕೇಳಲಾಗುತ್ತೆ. ಎಸ್ ಸರಿನಾ, ಅದೊಂದು ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಟಾಪಿಕ್. ಯಾಕಂದರೆ ರೀಸೆಂಟ್ ಆಗಿ ಏನಾಗಿದೆ, ರಿವೈಸ್ ಆಗಿದೆ ನೋಡಿ. ಮುಂಚೆ ಎಷ್ಟಿತ್ತು, ಬರೇ 1750 ರೂಪಾಯಿ ಇತ್ತು, ಸರಿನಾ? ರೇಟ್ ಎಲ್ಲ ಜಾಸ್ತಿ ಆಗಿರೋದ್ರಿಂದ ಸರ್ಕಾರ ಏನು ಮಾಡಿದೆ, ರೀಸೆಂಟಾಗಿ 1850 ರೂಪಾಯಿ ಮಾಡಿದೆ, ಅಂದರೆ 100 ರೂಪಾಯಿ ಜಾಸ್ತಿ ಮಾಡಿದೆ. ಹಾಗೆಯೇ ನೋಡಿ, ಈ ರೀತಿಯ ಏನು ಶಾಲೆಗಳಿರ್ತಾವಲ್ವ, ಮೊರಾರ್ಜಿ ದೇಸಾಯಿ ಶಾಲೆಗಳೇನಿರ್ತಾವಲ್ವ, MLA ಏನು ಮಾಡ್ಬೋದು, ಸ್ಥಳೀಯ MLA ಅವರು ಇಬ್ಬರು ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ಡೈರೆಕ್ಟಾಗಿ ಏನು ಮಾಡ್ಬೋದು, ಯಾವುದೇ ರೀತಿ ರಿಟರ್ನ್ ಎಕ್ಸಾಮ್ ಇಲ್ಲದೇನೆ ಅವರು ಸೀಟನ್ನು ಕೊಡಿಸುವಂತಹ ಪವರ್ ಯಾರಿಗಿರುತ್ತೆ, MLA ಅವರಿಗೆ ಇರುತ್ತೆ. ಸೊ ಇದನ್ನು ಸಹ ಎಕ್ಸಾಮಲ್ಲಿ ಕೇಳುವಂಥ ಸಾಧ್ಯತೆಗಳು ಇರುತ್ತೆ. ವಸತಿ ಶಾಲೆಗಳಿಗೆ ಪ್ರವೇಶಕ್ಕಾಗಿ ಅನುಸರಿಸುವ ಮಾನದಂಡಗಳೇನು ಹಾಗಾದರೆ, what are the criteria to admit the children in the residential hostels? ಏನು ಸ್ಕೂಲ್ಸ್ ಇದ್ದಾವೆ ಅಲ್ಲಿ ಯಾವ ರೀತಿಯ ಪ್ಯಾರಾಮೀಟರ್ಗಳನ್ನು ಅನುಸರಿಸಲಾಗುತ್ತದೆ, ಅಡ್ಮಿಷನ್ ಕೊಡಬೇಕಲ್ವಾ? ಎಸ್, ಸೊ ಯಾವ ರೀತಿಯ ಮಾನದಂಡಗಳನ್ನು ಅನುಸರಿಸ್ತಾರೆ? ಮೊಟ್ಟ ಮೊದಲನೇದಾಗಿ ಈ ಒಂದು ವಸತಿ ಶಾಲೆಗಳಲ್ಲಿ ಪ್ರವೇಶ ಪಡೆಯುವ ಅಭ್ಯರ್ಥಿಗಳು ರಾಜ್ಯದ ಮೈನಾರಿಟೀಸ್ ಏನಿದ್ದಾರೆ, ಮುಸ್ಲಿಂ, ಕ್ರಿಶ್ಚಿಯನ್, ಜೈನ್, ಸಿಖ್, ಬೌದ್ಧ, ಪಾರ್ಸಿ ಮತ್ತು ಇತರೆ OBC ಅಂತ ನಾವೇನು ಹೇಳ್ತೇವೆ, ಅಥವಾ SC ST ಸಮುದಾಯಕ್ಕೆ ಸೇರಿದವರಾಗಿರಬೇಕು. This is the first condition ಆಗಿರುತ್ತೆ. ಮೈನಾರಿಟೀಸ್ ಆಗಿರಬೇಕು ಅಥವಾ SC ST OBC ಆಗಿರಬೇಕು. ಹಾಗೆ ಶಾಲೆಗಳಲ್ಲಿ ಎಸ್, ಈ ಶಾಲೆಯನ್ನು 6ರಿಂದ 10ನೇ ತರಗತಿಯವರೆಗೆ ನಡೆಸಲಾಗುತ್ತೆ. ತುಂಬಾ ಇಂಪಾರ್ಟೆಂಟ್ ನೋಡಿ, ವಸತಿ ಶಾಲೆಗಳನ್ನ ಯಾವ ತರಗತಿಯಿಂದ ಯಾವ ತರಗತಿಯವರೆಗೆ ನಡೆಸಲಾಗುತ್ತೆ ಎಕ್ಸಾಮ್ ಅಲ್ಲಿ ಕೇಳಬಹುದು. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಬರುವಂತಹ ಶಾಲೆಗಳನ್ನ ಯಾವ ತರಗತಿಯಿಂದ ಯಾವ ತರಗತಿಗೆ ನಡೆಸಲಾಗುತ್ತದೆ, 6th standard to 10th standard. So ಪ್ರತಿಯೊಂದು ಶಾಲೆಯಲ್ಲಿ ಅಥವಾ ತರಗತಿಯಲ್ಲಿ 50, 60, 80 ಅನುಪಾತದಂತೆ ಈ ಥರ ಮಕ್ಕಳು ಅಲ್ಲಿ ಎಜುಕೇಶನ್ ಪಡೀತಾರೆ. ಹಾಗೆ ನೋಡ್ತಾ ಇರ್ಬೋದು, 6ನೇ ತರಗತಿಗೆ ಡೈರೆಕ್ಟಾಗಿ ಏನು ಈ ಒಂದು ವಿದ್ಯಾರ್ಥಿಗಳನ್ನು ಅಡ್ಮಿಷನ್ ಮಾಡಿಸ್ಕೊಳ್ತಾರೆ. ಅವರು 5ನೇ ತರಗತಿಯಲ್ಲಿ ಯಶಸ್ವಿಯಾಗಿ ಪಾಸ್ ಆಗಿರ್ಬೇಕಾಗತ್ತೆ, ಯಾವುದೇ ಒಂದು 5ನೇ ತರಗತಿಯಲ್ಲಿ ಫೇಲ್ ಆಗಿರಬಾರ್ದು. ಹಾಗೆ ಈ ಒಂದು ಸಂಬಂಧಿಸಿದ ಶಾಲೆ ಏನಿರ್ತಾರೆ ಅಲ್ಲಿನ ಪ್ರಿನ್ಸಿಪಲ್ ಅಥವಾ ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಬೇಕಾಗತ್ತೆ, ಏನು ವಿದ್ಯಾರ್ಥಿಯ ಪೇರೆಂಟ್ಸ್ ಇರ್ತಾರೆ ಅವರು ಅಡ್ಮಿಷನ್ ಸಲುವಾಗಿ. ಹಾಗೆ ಪ್ರವೇಶ ಪರೀಕ್ಷೆಯನ್ನು ನೋಡಿ, ಈ ಒಂದು ಸರಿನಾ 6ರಿಂದ 10ನೇ ತರಗತಿ ಮಕ್ಕಳು ಆ ಒಂದು ವಸತಿ ಶಾಲೆಗೆ ಸೇರ್ಕೋಬೇಕು ಅಂತಂದ್ರೆ ಸರ್ಕಾರ ಏನು ಮಾಡುತ್ತೆ, ಒಂದು ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಅನ್ನ ಮಾಡ್ತಾರೆ, CET. ಈಗ ನಿಮಗೆಲ್ಲ CET ಮಾಡ್ತಾ ಇದಾರಲ್ವಾ ಫಾರ್ the teacher ಆಗೋದಕ್ಕೆ, ಎಸ್ ಸೇಮ್ ಅದೇ ಥರ ಆ ಮಕ್ಕಳು ಈ ಒಂದು ಸೌಲಭ್ಯಗಳನ್ನೆಲ್ಲ ಪಡಿಬೇಕು ಅಂತಂದ್ರೆ ಸರ್ಕಾರ ಏನು ಮಾಡುತ್ತೆ, ಒಂದು ಎಕ್ಸಾಮ್ನ ಕಂಡಕ್ಟ್ ಮಾಡುತ್ತೆ. That is called ಪ್ರವೇಶ ಪರೀಕ್ಷೆ, CET exam ಅಂತ ಹೇಳ್ತಾರೆ. ಅದರಲ್ಲಿ ಕನ್ನಡ ಭಾಷೆ, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ ಮತ್ತು ಇತರೆ ವಿಷಯಗಳ ಮೇಲೆ ಒಂದು ಕಾಂಪಿಟೇಟಿವ್ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ. ಸೊ ಅದರ ಆಧಾರದ ಮೇಲೆ ಆ ವಿದ್ಯಾರ್ಥಿಗೆ ಪ್ರವೇಶವನ್ನು ಕೊಡ್ತಾರೆ. ಈ ಶಾಲೆಗಳಲ್ಲಿ ಬೋಧಿಸುವ ಮಾಧ್ಯಮ ಇಂಗ್ಲೀಷ್ ಆಗಿರುತ್ತದೆ ನೋಡಿ, ಆಯ್ತಾ, ಇಂಗ್ಲೀಷ್ ಆಗಿರುತ್ತೆ. ಅದೇನು ನಿಮಗೇನು ಚಾಲೆಂಜ್ ಏನಲ್ಲ, ಆರಾಮಾಗಿ ನೀವೇನು ಮಾಡ್ಬೋದು, ಪಾಠವನ್ನು ಮಾಡ್ಬೋದು. ಎಕ್ಸೆಪ್ಟ್ ಕನ್ನಡವನ್ನು ಬಿಟ್ಟು, ಕನ್ನಡ, ಹಿಂದಿ, ಉರ್ದುಗಳನ್ನು ಬಿಟ್ಟು ಉಳಿದಂತಹ ಎಲ್ಲ ಏನು ಬೇರೆ ವಿಷಯಗಳಿರ್ತವೆ ಇಂಗ್ಲೀಷ್ ಆಗಿರ್ತವೆ. ಹಾಗೆಯೇ ಈ ಒಂದು ವಸತಿ ಶಾಲೆಗೆ ಪ್ರವೇಶ ಪಡೆಯುವಂತಹ ಅಭ್ಯರ್ಥಿಗಳ ಅಥವಾ ವಿದ್ಯಾರ್ಥಿಗಳ ಕುಟುಂಬದ ವಾರ್ಷಿಕ ಇನ್ಕಮ್ ಎಷ್ಟಿರಬೇಕು ಎಕ್ಸಾಮಲ್ಲಿ ಕೇಳ್ತಾರೆ ನೋಡಿ, 2.50 ಲಕ್ಷವನ್ನು ಮೀರಿರಬಾರ್ದು, 2.5 ಲಕ್ಷದ ಒಳಗಡೆನೆ ಆ ವಿದ್ಯಾರ್ಥಿಯ ತಂದೆ ತಾಯಿಯ ಇನ್ಕಮ್ ಇರಬೇಕಾಗತ್ತೆ. ಹಾಗೆ 100% ಸೀಟಲ್ಲಿ 75% ಸೀಟನ್ನು ಮೈನಾರಿಟೀಸ್ಗೆ ನೀಡಲಾಗುತ್ತೆ. ಹಾಗೆ ಉಳಿದಂತಹ 25% ಸೀಟ್ಗಳನ್ನು ಈ ಏನು OBC ಇದ್ದಾರೆ, SC ST ಅಭ್ಯರ್ಥಿಗಳಿದ್ದಾರೆ ಅವರಿಗೆ ನೀಡಲಾಗುತ್ತೆ. ಹಾಗೆಯೇ ಒಂದು ಶೈಕ್ಷಣಿಕ ಅವಧಿಗೆ ಮಾತ್ರ ಏನು ಮಾಡ್ತಾರೆ, ಮುಂದುವರಿಸ್ತಾರೆ. ಒಂದು ವೇಳೆ 6ನೇ ತರಗತಿಗೆ ಆ ವಿದ್ಯಾರ್ಥಿ ಬಂದು ಫೇಲ್ ಆದರು ಅಂತಂದರೆ ಮನೆ ಕಳಿಸಲ್ಲ ಅವ್ರನ್ನ, ಏನು ಮಾಡ್ತಾರೆ, ಒಂದು ವರ್ಷ ನೋಡಿ ಇಲ್ಲಿ ಆಯಿತಾ ಈ ಮುಂದುವರಿಸ್ತಾರೆ, ಒಂದು ಚಾನ್ಸ್ ಕೊಡ್ತಾರೆ ಅವರಿಗೆ, ಸರಿನಾ. ಬಟ್ ಅವರು ನೆಕ್ಸ್ಟ್ ವರ್ಷದಲ್ಲಿ ಖಂಡಿತವಾಗಿ ಏನು ಮಾಡಬೇಕು, ಪಾಸ್ ಆಗ್ತಾ ಇರಬೇಕಾಗುತ್ತೆ. ಹಾಗೆಯೇ ಮೆರಿಟ್ ವಿದ್ಯಾರ್ಥಿ ವೇತನವನ್ನು ಹೊರತುಪಡಿಸಿ ಯಾವುದೇ ರೀತಿ ವಿದ್ಯಾರ್ಥಿ ವೇತನವನ್ನು ಪಡೆಯೋದಕ್ಕೆ ಅರ್ಹರಾಗಿರುವುದಿಲ್ಲ. ಯಾಕಂದರೆ ಆಲ್ರೆಡಿ ಇಷ್ಟೆಲ್ಲ ಫೆಸಿಲಿಟಿ ಕೊಡ್ತಾ ಇರ್ತಾರೆ, ಮತ್ತೆ ಬೇರೆ ಒಂದು ಏನು ಸರ್ಕಾರದ ಕಡೆಯಿಂದ ಏನು ವಿದ್ಯಾರ್ಥಿ ವೇತನ ಇರುತ್ತೆ, ಎಕ್ಸೆಪ್ಟ್ ಈ ಒಂದು ಮೆರಿಟ್ ವಿದ್ಯಾರ್ಥಿ ವೇತನವನ್ನು ಬಿಟ್ಟು ಉಳಿದಂತಹ ಯಾವುದೇ ವಿದ್ಯಾರ್ಥಿ ವೇತನ ಇಂತಹ ಒಂದು ವಿದ್ಯಾರ್ಥಿಗಳಿಗೆ ಕೊಡೋಕೆ ಆಗಲ್ಲ. ಹಾಗೆಯೇ 60%ರಷ್ಟು ಏನು ಸೀಟ್ಗಳಿರ್ತವೆ ಅದೇ ತಾಲೂಕಿನ ವಿದ್ಯಾರ್ಥಿಗಳಿಗೆ, ಅಂದರೆ ಲೋಕಲ್ ಅವರಿಗೇನೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕಾಗತ್ತೆ ಇಲ್ಲಿ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಯಾರೆಲ್ಲ ಅಭ್ಯರ್ಥಿಗಳು ಈ ಒಂದು ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಬೇಕು ಅಂತ ಇರ್ತಾರೆ ಈ ಒಂದು ವಸತಿ ಶಾಲೆಗಳಿಗೆ, they have to visit Seva Sindhu portal ಅಂತೇನಿದೆ, ಜಿಲ್ಲಾ ಅಲ್ಪಸಂಖ್ಯಾತರ ಏನು ಅಧಿಕಾರಿಗಳಿಗೆ ನಿಗದಿತ ಅರ್ಜಿಯನ್ನು 5ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಶಾಲೆಯ ಮುಖ್ಯೋಪಾಧ್ಯಾಯರಿಂದ ಎಲ್ಲ ಡೀಟೇಲ್ಸ್ಗಳನ್ನು ಎಲ್ಲ ಮಾಡಿಸ್ಕೊಂಡು ಸೇವಾ ಸಿಂಧು ಪೋರ್ಟಲ್ ಅಥವಾ ಏನು ಡಿಸ್ಟಿಕ್ ಮೈನಾರಿಟಿ ಆಫೀಸರ್ ಇರ್ತಾರೆ ಅವರ ಮೂಲಕ ನೀವೇನು ಮಾಡ್ಬೋದು, ಆ ಮಗುವಿಗೆ 6ನೇ ತರಗತಿಗೆ ಸೇರಿಸ್ಬೋದು ಆಸ್ಪಿರೆಂಟ್ಸ್. ಹಾಗೆ ನೋಡಿ, ಇವರು ಒಂದು ಡೇಟನ್ನು ನೀಟಾಗಿ ಪ್ರಕಟ ಮಾಡ್ತಾರೆ. ಯಾವ ಡೇಟಿಗೆ ನೋಟಿಫಿಕೇಶನ್ ಅಂದರೆ 5ನೇ 6ನೇ ಕ್ಲಾಸಿಂದ ಈ ಒಂದು ನೆಕ್ಸ್ಟ್ ಕ್ಲಾಸಿಗೆ ಆಯಿತಾ ಅಡ್ವರ್ಟೈಸ್ಮೆಂಟ್ನ ಹೊರಡಿಸ್ತಾರೆ. ಹಾಗೆಯೇ ಯಾವ ಡೇಟಿಗೆ ಕೊನೆಯ ದಿನಾಂಕ ಆಗಿರುತ್ತೆ, ಲಿಖಿತ ಪರೀಕ್ಷೆ, ಸರಿನಾ, ಲಿಖಿತ ಪರೀಕ್ಷೆ ಎಂಟ್ರೆನ್ಸ್ ಎಕ್ಸಾಮ್ ಯಾವ ರೀತಿ ಇರುತ್ತೆ ಆಯಿತಾ, ಹಾಗೆಯೇ ಯಾವ ರೀತಿ ಮೌಲ್ಯಮಾಪನ ಮಾಡಬೇಕು, ರಿಸಲ್ಟ್ ಯಾವಾಗ ಪ್ರಕಟಿಸ್ತಾರೆ, ವಸತಿ ಶಾಲೆಯನ್ನು ಯಾವಾಗ ಆರಂಭಿಸ್ತಾರೆ, ಈ ರೀತಿಯಾಗಿ ಒಟ್ಟಿನಲ್ಲಿ ಈ ಒಂದು 6ರಿಂದ 10ನೇ ತರಗತಿಯ ಮಕ್ಕಳಿಗೆ ಈ ಒಂದು ವಸತಿ ಶಾಲೆಗಳಲ್ಲಿ ಟೋಟಲ್ ಆಗಿರುವಂತಹ ಪ್ರೊಸೆಸ್ ಇರುತ್ತೆ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಕ್ಲಾಸಲ್ಲಿ ಈ ಒಂದು ಪದವಿ ಪೂರ್ವ, that means pre university ಕಾಲೇಜ್ಗಳು ಏನಿದಾವೆ ಅದರಲ್ಲಿ ಯಾವ ರೀತಿ ಫೆಸಿಲಿಟೀಸ್ ಇದ್ದಾವೆ, ಏನೆಲ್ಲ ಕ್ರೈಟೇರಿಯಾಗಳಿದ್ದಾವೆ ಅದನ್ನು ನಿಮಗೋಸ್ಕರ ಡಿಸ್ಕಸ್ ಮಾಡ್ತೇವೆ ಅಂತ ಹೇಳ್ತಾ, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೇವೆ. ಇಷ್ಟ ಆಗಿದೆ ಅಂತಂದರೆ ಲೈಕ್ ಕೊಡಿ, ಹಾಗೆ ನಿಮ್ಮ ಎಲ್ಲ ಒಂದು ಶಿಕ್ಷಕ ಸ್ನೇಹಿತರೇನಿದ್ದಾರೆ ಅವರಿಗೂ ಸಹ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ, thank you for listening. God bless you all.